ಹೌದು ಹೌದು, ಹೆಂಗಾತ್ರಿ ಇದು? ಇವ್ರು ಸ್ವಲ್ಪ ಈ ಕಡೆ ಬರ್ರಿ, ಇವ್ರು ಈ ಕಡೆ ಬರ್ರಿ, ಒಂದು ನಿಮಿಷ ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ, ಒಂದು ನಿಮಿಷ, ಒಂದು ನಿಮಿಷ ಸರ್. ಏನಾಯ್ತು ಸರ್ ಇದು? ಹಾಂ, ಅದು ಯಾವ ಗಾಡಿಗೆ ರೀ?
ಕ್ರೂಸರ್.
ಆಟೋ ಕ್ರೂಸರ್. ಹ್ಞೂ, ತಪ್ಪು ಯಾರ್ದು ರೀ ಇದ್ರಾಗ? ಆಟೋದವ್ರದ್ದು.
ಇಲ್ಲ, ನಾನು 108ಕ್ಕೆ ಹಚ್ಚಿದ್ದೆ. ಏನಂದ್ರೆ ಅವ್ರು ಬಿಜಿ ಐತ್ರಿ ಲೈನ್.